ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಆಧ್ಯಾತ್ಮಿಕ ಮೌಲ್ಯ, ನೈತಿಕ ಮೌಲ್ಯ, ಬೌದ್ಧಿಕ ಮೌಲ್ಯಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಸೌಂದರ್ಯೋಪಾಸಕ ಮೌಲ್ಯಗಳು ಇದರ ಬಗ್ಗೆ ತಿಳ್ಕೊಳ್ಳೋಣ. ಯಾವುದು ಸುಂದರ, ಯಾವುದು ಸುಂದರವಾಗಿಲ್ಲ, ಇವುಗಳ ನಡುವಿನ ಅಂತರವನ್ನು ತಿಳಿಸುವ ಅಂಶಗಳು ಸೌಂದರ್ಯೋಪಾಸಕ ಮೌಲ್ಯಗಳಾಗಿರುತ್ತವೆ. ಇದು ವ್ಯಕ್ತಿಯ ಭಾವನಾತ್ಮಕ ವಲಯಕ್ಕೆ ಸೇರಿದೆ. ಇದು ವ್ಯಕ್ತಿಯ ಆಂತರಿಕ ಸಂತೋಷವನ್ನು, ಸಂತೃಪ್ತಿಯನ್ನು ತಂದು ಕೊಡುವ ಮೌಲ್ಯಗಳಾಗಿವೆ. ಉದಾಹರಣೆ, ಒಬ್ಬ ಕಲಾಕಾರನ ಚಿತ್ರ ಕೇವಲ ಬಾಹ್ಯ ಸೌಂದರ್ಯವನ್ನುಂಟು ಮಾಡುತ್ತದೆ, ಅಲ್ಲದೆ ಸೌಂದರ್ಯವನ್ನು ಬಿಂಬಿಸುವಂತಿದ್ದು ಅದನ್ನು ಅನುಭವಿಸಿ ಅಭಿವ್ಯಕ್ತಿಗೊಳಿಸುವ ಮೌಲ್ಯಗಳು. ಸಂಗೀತ ಕಲೆ ಈ ಕಲೆಯನ್ನು ಕರಗತ ಮಾಡಿಕೊಂಡು ಅಭಿವ್ಯಕ್ತಗೊಳಿಸುವನು. ಪ್ರೇಕ್ಷಕರು ಈ ಕಲೆಯನ್ನು ಸ್ವಾದಿಸಿ ಸಂತೋಷ ಪಡುವರು. ಹೀಗೆ ಶಿಕ್ಷಕನು ಕಲಿಸುವ ವಿಷಯವನ್ನು ಉತ್ಸಾಹಭರಿತನಾಗಿ ತೃಪ್ತಿಯಿಂದ ಕಲಿಸಿದರೆ ಆ ಕಲಾತ್ಮಕ ಬೋಧನೆ ಮಕ್ಕಳಿಗೆ ಸೌಂದರ್ಯೋಪಾಸಕ ಮೌಲ್ಯಗಳಾಗಿರುತ್ತದೆ. ಆರ್ಥಿಕ ಮೌಲ್ಯ. ಯಾವುದರಲ್ಲಿ ನಾವು ಆರ್ಥಿಕ ಬೆಲೆಯನ್ನು ಕಾಣುತ್ತೇವೆಯೋ, ಅದರಲ್ಲಿ ಆ ಒಂದು ಉಪಯೋಗಗಳನ್ನು ಪಡೆಯುತ್ತೇವೆಯೋ ಅದೇ ಆರ್ಥಿಕ ಮೌಲ್ಯ. ಈ ಮೌಲ್ಯಗಳು ಸಾಧಿತವಾಗಿರಬಹುದು ಅಥವಾ ಅಂಕಿ ಅಂತಿಮವಾಗಿರಬಹುದು. ಹಣದಿಂದ ಉತ್ಪನ್ನ ಮೌಲ್ಯಯುತವಾಗಿರುತ್ತದೆ. ಈ ಮೌಲ್ಯಗಳು ಮಾನವನ ಮೂಲಭೂತ ಅವಶ್ಯಕತೆಗಳಾದ ಆಹಾರ, ಬಟ್ಟೆ ಹಾಗೂ ವಸತಿಗೆ ಅವಕಾಶ ಮಾಡಿಕೊಡುತ್ತವೆ. ಉತ್ತಮ ಜೀವನ ನಿರ್ವಹಣೆಯ ವಿಷಯಕ್ಕೆ ಆರ್ಥಿಕ ಮೌಲ್ಯಗಳು ಅಷ್ಟೇ ಮುಖ್ಯವಾಗಿರುತ್ತವೆ. ಇಂದಿನ ಜೀವನ ಸಮಸ್ಯೆಗೆ ಆರ್ಥಿಕತೆ ಪ್ರಮುಖ ಅಂಶವಾಗಿದೆ. ಹಣ ಜೀವನದ ಆರನೆಯ ಇಂದ್ರಿಯವಾಗಿ ಕಾರ್ಯನಿರ್ವಹಿಸುವುದು. ಇದು ಒಂದು ವಸ್ತುವಿನ ಗುಣಾತ್ಮಕವಾಗಿ ಬೆಲೆ ಕಟ್ಟುವು ಕಟ್ಟುವುದು ಕಾರಣ. ಇದರ ಬಳಕೆ ಮಿತವ್ಯಯವಾಗಿರಬೇಕು ಮಿತವ್ಯಯವಾಗಿರಬೇಕು. ಆರೋಗ್ಯ ಮೌಲ್ಯ. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಕಲ ಸಂಪತ್ತು. ಆರೋಗ್ಯ ದೈವದತ್ತವಾದ ಸಂಪತ್ತು ಆಗಿದೆ. ಹುಟ್ಟಿದಾಗ ಮಗು ಆರೋಗ್ಯದಿಂದಲೇ ಇರುತ್ತದೆ. ಆದರೆ ಅದನ್ನು ರಕ್ಷಿಸಿ ಪೋಷಿಸುವುದು ತಂದೆ ತಾಯಿಗಳ ಆದ್ಯ ಕರ್ತವ್ಯವಾಗಿದೆ. ಆರೋಗ್ಯವೆಂದರೆ ರೋಗ ರುಜಿನಗಳಿಂದ ದೂರವಿರುವುದಕ್ಕೆ ಆರೋಗ್ಯವೆಂದು ಸಾಮಾನ್ಯ ಅರ್ಥದಲ್ಲಿ ಕರೆಯುತ್ತಾರೆ. ಅದರೊಂದಿಗೆ ದೈಹಿಕ ಹಾಗೂ ಸಾಮಾಜಿಕವಾಗಿ ಆರೋಗ್ಯದಿಂದ ಇದ್ದು ಆರೋಗ್ಯಕರ ಅಭ್ಯಾಸಗಳನ್ನು ಕೈಗೊಳ್ಳುವುದು ಆರೋಗ್ಯದ ಅರ್ಥವಾಗಿದೆ. ಆರೋಗ್ಯಕರ ರೂಢಿಗಳ ಬಗ್ಗೆ ಪೂರ್ವದಿಂದಲೂ ಅದಕ್ಕೆ ಪ್ರಾಶಸ್ತ್ಯವಿದೆ. ಕುಸ್ತಿ, ಕವಾಯತು, ಯೋಗ, ಬ್ರಹ್ಮಚರ್ಯ ಪರಿಪಾಲನೆಯ ಮೂಲಕ ನಮ್ಮವರು ದೈಹಿಕ ಸದೃಢತೆಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದರು. ಇದರ ಪ್ರಾಮುಖ್ಯತೆ ಏನು ಅಂದರೆ, ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡುತ್ತದೆ. ದೈಹಿಕವಾಗಿ ದೈಹಿಕವಾಗಿ ದಪ್ಪಪುಷ್ಟವಾಗಿರುವುದರಿಂದ ಮಾನಸಿಕ ಆರೋಗ್ಯವನ್ನು ನೀಡುತ್ತದೆ. ಉತ್ತಮ ಆರೋಗ್ಯವನ್ನು ಹೊಂದುವುದರಿಂದ ವೈಯಕ್ತಿಕವಾಗಿಯೂ ಹಾಗೂ ರಾಷ್ಟ್ರದ ಪ್ರಗತಿಯ ದೃಷ್ಟಿಯಿಂದಲೂ ಉತ್ತಮ. ಶಾರೀರಿಕ ಸದೃಢದೊಂದಿಗೆ ಮಕ್ಕಳಲ್ಲಿ ಶಿಸ್ತು, ಸಂಯಮ, ಸಹಕಾರ, ಧ್ಯೇಯ, ನಾಯಕತ್ವ ಮುಂತಾದ ಸದ್ಗುಣಗಳು ಉಂಟಾಗುತ್ತವೆ. ಪ್ರಜಾಪ್ರಭುತ್ವ ಮೌಲ್ಯ. ಇದು ಆಂಗ್ಲ ಭಾಷೆಯ ಡೆಮಾಕ್ರಸಿ ಎಂಬ ಪದಕ್ಕೆ ಸಮವಾದದ್ದು. ಡೆಮಾಕ್ರಸಿ ಎಂಬ ಪದವು ಎರಡು ಗ್ರೀಕ್ ಪದಗಳಾದ ಡೆಮಸ್ ಮತ್ತು ಕ್ರೆಸಿಯಾ ಎಂಬ ಪದಗಳಿಂದ ಬಂದಿದೆ. ಡೆಮಸ್ ಎಂದರೆ ಜನತೆ, ಕ್ರೆಸಿಯಾ ಎಂದರೆ ಅಧಿಕಾರ ಎಂದರ್ಥ. ಪ್ರಜಾಪ್ರಭುತ್ವ ಎಂದರೆ ಜನತೆ ಅಥವಾ ಜನಗಳ ಅಧಿಕಾರ ಎಂದು ತಿಳಿಸುತ್ತದೆ. ಅಬ್ರಹಾಂ ಲಿಂಕನ್ ಪ್ರಕಾರ ಪ್ರಜೆಗಳ ಪ್ರಜೆಗಳಿಂದ ನಡೆಯುವ ಪ್ರಜೆಗಳಿಗಾಗಿಯೇ ಇರುವ ಸರ್ಕಾರವೇ ಪ್ರಜಾಪ್ರಭುತ್ವ. ಜನತೆಯ ಅಭಿಪ್ರಾಯಕ್ಕನುಗುಣವಾಗಿ ಪ್ರತಿನಿಧಿಗಳನ್ನು ಆರಿಸಿ ಅವರ ಆಡಳಿತಕ್ಕೆ ಒಳಪಡಿಸುವುದು. ಇಲ್ಲಿಯ ನ್ಯಾಯದೃಷ್ಟಿಯಿಂದ ಎಲ್ಲರೂ ಸರಿಸಮಾನರು. ಎಲ್ಲರಿಗೂ ಸರ್ಕಾರ ರಚಿಸುವ ಹಕ್ಕಿದೆ. ಪ್ರಜಾಪ್ರಭುತ್ವದಲ್ಲಿ ಸತ್ಯತೆ, ಸಹೋದರತೆ, ಸಮಾನತೆ, ಸಹಕಾರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಇಲ್ಲಿ ಪ್ರತಿಯೊಂದು ಪ್ರಜೆಗೂ ಎಲ್ಲ ರೀತಿಯ ಕಾರ್ಯದಲ್ಲಿ ಭಾಗವಹಿಸುವ ಹಕ್ಕನ್ನು ನೀಡಲಾಗುತ್ತದೆ. ಸಾಮಾನ್ಯವಾಗಿ ಸರ್ಕಾರವು ಶ್ರೀಮಂತ, ಬಡವ ಎಂಬ ವೈಷಮ್ಯತೆಯನ್ನು ತೋರಿಸದೆ ಜನತೆಯನ್ನು ರಕ್ಷಿಸುತ್ತದೆ. ಪ್ರಜಾಪ್ರಭುತ್ವ ಯಶಸ್ವಿಯಾಗಬೇಕಾದರೆ ಮತದಾರರು ಪ್ರಜ್ಞಾವಂತರಾಗಿರಬೇಕು. ಈ ಆದರ್ಶ ಪೌರರನ್ನು ಶಿಕ್ಷಣದಿಂದ ನಿರ್ಮಿಸಬೇಕು. ಸಾಂಸ್ಕೃತಿಕ ಮೌಲ್ಯ. ಒಬ್ಬ ವ್ಯಕ್ತಿಯನ್ನು ಆತನೊಂದಿಗಿರುವ ಗೆಳೆಯರನ್ನು ನೋಡಿ ಅರ್ಥ ಮಾಡಿಕೊಳ್ಳಬಹುದು. ಅದೇ ಬಗೆಯಲ್ಲಿ ವಿದ್ಯಾರ್ಥಿಗಳು ಕೂಡ ತನ್ನ ಗುಂಪಿನಲ್ಲಿರುವ ಇತರ ವಿದ್ಯಾರ್ಥಿಗಳನ್ನು ನೋಡಿ ಅವರ ವರ್ತನೆಗಳನ್ನು ಅನುಸರಿಸುತ್ತಾರೆ, ಅನುಕರಿಸುತ್ತಾರೆ. ಇದು ವಿದ್ಯಾರ್ಥಿಗಳ ಮೇಲೆ ಆಗುವ ಗುಂಪಿನ ಪ್ರಭಾವವಾಗಿರುತ್ತದೆ. ವಿದ್ಯಾರ್ಥಿಯು ತನಗೆ ಸರಿ ಕಂಡು ಬಂದ ಗುಂಪಿನೊಂದಿಗೆ ಬೆರೆಯುತ್ತಾ ಅವರೊಂದಿಗೆ ಕೊಡು, ಕಲಿಕೆ, ಸ್ಪರ್ಧೆ, ಪಡೆ ಮುಂತಾದ ಕ್ರಿಯೆಗಳಲ್ಲಿ ತೊಡಗಲು ನೆರವಾಗುತ್ತಾನೆ. ತನ್ನ ಸುತ್ತಮುತ್ತಲಿನ ಗುಂಪಿನೊಂದಿಗೆ ಬೆರೆಯುವ ಸಲುವಾಗಿ ತನ್ನ ಸ್ವಭಾವದಲ್ಲೂ ಬದಲಾವಣೆಯನ್ನು ತಂದುಕೊಳ್ಳುತ್ತಾನೆ. ಗುಂಪಿನ ನಡುವೆ ಇರುವಾಗ ತಾನು ಪಡೆಯುತ್ತಿರುವ ಆನಂದ, ಸಂತಸ, ಹರ್ಷ, ಉಲ್ಲಾಸ ಮುಂತಾದ ಭಾವನೆಗಳಿಂದ ಗುಂಪಿನೊಂದಿಗೆ ಭಾವನಾತ್ಮಕವಾದ ಸಂಬಂಧ, ನಂಟನ್ನು ಬೆಳೆಸಿಕೊಳ್ಳುತ್ತಾನೆ. ಭಿನ್ನತೆಯನ್ನು ತೊರೆದು ಗುಂಪಿನೊಂದಿಗೆ ಬೆರೆಯುವಾಗ ವೈಯಕ್ತಿಕವಾದ ನಿಲುವುಗಳನ್ನು ದೂರ ತಳ್ಳಿ ಗುಂಪಿನಲ್ಲಿ ಪಾಲಿಸಲಾಗುತ್ತಿರುವ ಗುಣಗಳನ್ನು ಮೈಗೂಡಿಸಿಕೊಳ್ಳುತ್ತಾನೆ. ವಿದ್ಯಾರ್ಥಿಗಳು ಮೊದಲು ತೊಡಗಿಸಿಕೊಳ್ಳುವ ಗುಂಪಿನ ಚಟುವಟಿಕೆ ಎಂದರೆ ಕ್ರೀಡಾ ಗುಂಪು. ಕ್ರೀಡಾ ಚಟುವಟಿಕೆಯಲ್ಲಿ ವಿದ್ಯಾರ್ಥಿಗಳು ಗುಂಪಿನಲ್ಲಿ ಭಾಗವಹಿಸುವಾಗ ಕೆಲವೊಂದು ನಿರ್ದಿಷ್ಟವಾದ ಮೌಲ್ಯಗಳನ್ನು ಪಾಲಿಸುವಂತೆ ನೋಡಬೇಕು. ಉದಾಹರಣೆಗೆ ಕ್ರೀಡಾ ಮನೋಭಾವ. ಕ್ರೀಡಾ ಗುಂಪಿನೊಂದಿಗೆ ಬೆರೆಯುವಾಗ ವಿದ್ಯಾರ್ಥಿಗಳು ಕ್ರೀಡೆಗೆ ಸಂಬಂಧಿಸಿದಂಥ ಹೊಸ ಹೊಸ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಇದೇ ಸಂದರ್ಭದಲ್ಲಿ ಕ್ರೀಡೆಯಲ್ಲಿ ಪಾಲಿಸಬಹುದಾದ, ಆಚರಿಸಬಹುದಾದ ಮೌಲ್ಯಗಳ ಬಗ್ಗೆ ಮಾಹಿತಿ ನೀಡಬೇಕು. ಮೌಲ್ಯಗಳನ್ನು ಪಾಲಿಸುವಂತೆ ಪ್ರೇರೇಪಿಸಬೇಕು, ಉತ್ತೇಜನ ನೀಡಬೇಕು. ಕ್ರೀಡಾ ಮನೋಭಾವ, ಆರೋಗ್ಯಕರ ಸ್ಪರ್ಧೆ, ಸ್ಪರ್ಧಾ ಮನೋಭಾವ, ಸೋಲು ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸುವ ಗುಣ ಮುಂತಾದ ಮೌಲ್ಯಗಳು ಕ್ರೀಡೆಗೆ ಸಂಬಂಧಿಸಿವೆ. ಇವುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಉದಾಹರಣೆಯೊಂದಿಗೆ ವಿವರಣೆ ನೀಡಿದಲ್ಲಿ ವಿದ್ಯಾರ್ಥಿಗಳು ಸುಲಭವಾಗಿ ಗ್ರಹಿಸುವುದಲ್ಲದೆ ಆಚರಣೆಗೆ ತರುವುದರಲ್ಲಿ ಅನುಕೂಲವಾಗುತ್ತದೆ. ಕ್ರೀಡಾ ಗುಂಪಿನ ನಂತರ ಸ್ಕೌಟ್ಸ್, ಗೈಡ್ಸ್, ಸೇವಾದಳ, N C C, N S C ಮುಂತಾದ ಗುಂಪು ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಸಾಮಾಜಿಕ ಗುಣಗಳನ್ನು ಕಲಿಯುತ್ತಾರೆ. ನಾಯಕತ್ವ, ಸಾಮಾಜಿಕ ಸಂವಹನ, ಧೈರ್ಯ, ಸಹಕಾರ, ಗೌರವಿಸುವ ಸ್ನೇಹ, ಸಕಾರಾತ್ಮಕ ಯೋಚನೆ, ಹಾಸ್ಯ, ವಿನಯಶೀಲತೆ ಮುಂತಾದ ಗುಣಗಳನ್ನು ಬೆಳೆಸಲು ಸಾಧ್ಯ. ಇಲ್ಲವಾದಲ್ಲಿ ಗುಂಪುಗಾರಿಕೆ, ಪಲಾಯನವಾದ, ನಿರಾಶಾವಾದ ಮುಂತಾದ ನಕಾರಾತ್ಮಕ ಗುಣಗಳನ್ನು ಬೆಳೆಸಿಕೊಳ್ಳುವ ಅವಕಾಶವಿರುತ್ತದೆ. ಶಿಕ್ಷಕರು ವಿದ್ಯಾರ್ಥಿಗಳ ಕ್ರೀಡಾ ಚಟುವಟಿಕೆ ಮತ್ತು ಗುಂಪಿನಲ್ಲಿ ಅವರ ವರ್ತನೆ ಹೇಗಿರುತ್ತದೆ ಎನ್ನುವುದನ್ನು ಗಮನಿಸುತ್ತಿರಬೇಕು. ವಿದ್ಯಾರ್ಥಿಗಳಲ್ಲಿ ಈ ಎಲ್ಲ ಸಂಗತಿಗಳಿಗೆ ಅನ್ವಯವಾಗುವಂತೆ ಮೌಲ್ಯ ಶಿಕ್ಷಣವನ್ನು ಬೋಧಿಸಬೇಕು. ನಮ್ಮ ರಾಷ್ಟ್ರ ಭವ್ಯ ಸಂಸ್ಕೃತಿಯನ್ನು ಹೊಂದಿದ ನಾಡಾಗಿದೆ. ತಲೆತಲಾಂತರಗಳಿಂದ ಬಂದಿರುವ ನಮ್ಮಲ್ಲಿರುವ ನಂಬಿಕೆ, ಕಲೆ, ಸಾಹಿತ್ಯ, ಸಂಪ್ರದಾಯ, ಪದ್ಧತಿಗಳು ಮಾನವ ಕುಲದ ದೀರ್ಘ ಅನುಭವಗಳು ಸಂಸ್ಕೃತಿ ಎನಿಸುತ್ತವೆ. ಸಂಸ್ಕೃತಿ ದೇಶಕ್ಕೆ ಗೌರವ ತಂದುಕೊಡುತ್ತದೆ. ಸಂಸ್ಕೃತಿಯಿಂದ ಮನಃಶಾಂತಿ, ನೆಮ್ಮದಿ ಮೂಡುತ್ತದೆ. ಉತ್ತಮ ಸಮಾಜದ ನಿರ್ಮಾಣಕ್ಕೆ ಸಂಸ್ಕೃತಿಯೇ ಕಾರಣವಾಗಿದೆ. ಉತ್ತಮ ಸಂಸ್ಕೃತಿಯಿಂದ ಉತ್ತಮ ವ್ಯಕ್ತಿತ್ವ ಎಂದು ಮಹಾತ್ಮ ಗಾಂಧೀಜಿಯವರ ಅಭಿಪ್ರಾಯವಾಗಿದೆ. ನಮ್ಮಲ್ಲಿರುವ ಸಂಪ್ರದಾಯಗಳು, ಪದ್ಧತಿಗಳು, ಆಚರಣೆಗಳು ಕಾಯ್ದುಕೊಂಡು ಅವುಗಳನ್ನು ಉಳಿಸುತ್ತವೆ ಮತ್ತು ಬೆಳೆಸುವುದಕ್ಕೆ ಸಂಸ್ಕೃತಿ ರಕ್ಷಣೆ ಎಂದು ಕರೆಯುವರು. ಸಂಸ್ಕೃತಿಯ ಮುಂದುವರಿಕೆ ಮತ್ತು ಅಭಿವೃದ್ಧಿ ಶಿಕ್ಷಣದ ಗುರಿಯಾಗಿದೆ. ನಮ್ಮ ದೇಶದ ಸಂಸ್ಕೃತಿ ಉಚ್ಚ ಮಟ್ಟದ್ದು. ಸಂಸ್ಕೃತಿಯಿಂದ ಸುಖ, ಶಾಂತಿ ಹಾಗೂ ನೆಮ್ಮದಿ ಸಿಗುತ್ತದೆ. ಸಂಸ್ಕೃತಿಯೇ ಎಲ್ಲದಕ್ಕೂ ತಳಹದಿಯಾಗಿದೆ. ಸಮಾಜದ ಸರ್ವಾಂಗೀಣ ಬೆಳವಣಿಗೆಗೆ, ಸಮಾಜದ ಪ್ರಗತಿಗೆ, ಸುಧಾರಣೆಗೆ ಸಂಸ್ಕೃತಿಯೇ ಆಧಾರವಾಗಿದೆ. ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವುದರಿಂದ ರಾಷ್ಟ್ರೀಯ ಸಂಸ್ಕೃತಿಯನ್ನು ಮೂಡಿಸಬಹುದು ಅವಶ್ಯಕವಾಗಿದೆ. ಭಾಷೆ, ನಡೆ, ನುಡಿ, ಆಚಾರ ವಿಚಾರ, ಧಾರ್ಮಿಕ ನಂಬಿಕೆಗಳಲ್ಲಿ ಅವಶ್ಯಕತೆ ಕಂಡುಬರುತ್ತದೆ. ರಾಷ್ಟ್ರದ ಸಂಸ್ಕೃತಿಯನ್ನು ಕಾಟಾಚಾರಕ್ಕೆ ಪಾಲಿಸುವುದಾಗಿದೆ. ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸುವುದು. ರಾಷ್ಟ್ರದ ಸಂಸ್ಕೃತಿಯನ್ನು ಕಾಟಾಚಾರಕ್ಕೆ ಪಾಲಿಸುವುದಾಗಿದೆ. ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸುವುದಾಗಿದೆ. ಸಾಹಿತ್ಯಿಕ ಮೌಲ್ಯಗಳು, ಇದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.